ದೀಪು, ದೀಪು, ಎಲ್ಗೋದ್ಲು ದೀಪು?
ಅಲ್ಲೆಲ್ಲ ಇರ್ಬೇಕು ನೋಡಮ್ಮ. ಯಾಕೆ?
ಎಲ್ಗೋದ್ಲು? ಹೊರಕ್ಕೆಲ್ಲಾದ್ರೂ ಹೋದ್ಲೇನೋ? ಏಯ್ ನೋಡೋಣ ನಡಿಯೋ, ನೋಡೋಣ ನಡಿ. ಎಲ್ಲ ಹೊರಕ್ಕೆ ಬಿಡ್ಬೇಡ ಅಂತ ಹೇಳಿದೀನಿ ನಾನು.
ಅಯ್ಯೋ, ಹೊರಗೆ ಬಿಡ್ಬೇಡ ಅಂತಂದರೆ ಒಳಗೆ ಇರೋಕ್ಕಾಗುತ್ತೆ ನಮ್ಮ? ಏನೋ ಹಿಂಗೆ ಹೊರಗೆ ಹೋಗಿರ್ತಾಳೆ, ಎಲ್ಲಿಗೆ ಹೋಗಿ ಹೇಳಿ ನೋಡಲ್ಲೆಲ್ಲ ಹೊರಗೆ ಇರಬೇಕೇನೋ.
ಯಪ್ಪ, ಜನ ಮೊದಲೇ ಸರಿ ಇಲ್ಲ ಕಣೋ, ಮೊದಲೇ ಹೊಟ್ಟೆವರು ಈ ಜನಗಳು. ಹೊರಕ್ಕೆಲ್ಲೂ ಹೋಗಿ ಕಳಿಸ್ಬೇಡ, ಒಳಗೆ ಇಕ್ಕೋಬೇಕು ಅವಳನ್ನ ನೀನು. ಹ್ಞೂ ಹೊರಕ್ಕೆ ಹೋಗಿ ಹೇಳೋಣ ಅಂದ್ರೆ ನನಗೆ ಭಯ ಆಗುತ್ತೆ, ಅದಕ್ಕೆ ನಡಿ ನೋಡೋಣ. ಹ್ಞೂ ಹೊರಕ್ಕೆ ಮಾತ್ರ ಕಳಿಸ್ಬೇಡ ಅವನ್ನ ಅವಳನ್ನ ಸ್ವಲ್ಪ ದಿನದ ಮಟ್ಟಿಗೆ. ಹ್ಞೂ ನೀನು ನಾನು ಹೇಳೋವರೆಗೂ ಸುಮ್ಮನೆ ಸುಮ್ಮನೆ ಇದ್ಬಿಡು. ಒಂದು ಎರಡು ದಿನ ಅವಳನ್ನ ಸೂಕ್ಷ್ಮವಾಗಿ ನೋಡ್ಕೋಬೇಕು. ಹ್ಞೂ ಎಲ್ಲ ಹೆಂಗೆ ನೋಡ್ಕೊಂತಾರಪ್ಪ ಅನ್ನೋ ಥರ ಕೊಂಡಾಡಬೇಕು, ಹಂಗೆ ನೋಡ್ಕೋಬೇಕು ನಾವು. ಹ್ಞೂ ಥರ ಮಾಡಿಸ್ತೀವಿ, ಅದನ್ನು ಮಾಡಿಸ್ತೀವಿ, ಇದನ್ನು ಮಾಡಿಸ್ತೀವಿ ಅಂತ ಹೇಳ್ತಾ ಇರ್ಬೇಕು ಅವಳಿಗೆ, ಚೆನ್ನಾಗಿ ನಂಬಿಸ್ತಾ ಇರಬೇಕು ನೀನು ಸ್ವಲ್ಪ ದಿನದ ಮಟ್ಟಿಗೆ. ಹ್ಞೂ ಹೊರಕ್ಕೆಲ್ಲ ಕಳಿಸ್ಬೇಡ ಕಣೋ, ನಡಿಯ ನೋಡೋಣ, ಮೊದಲೇ ಜನ ಸರಿ ಇಲ್ಲ.
ಬಾರಮ್ಮ ನೋಡು. ಹ್ಞೂ ನೀನಂತೂ ಎದ್ರೀ ಕೆಮ್ತೀಯ. ಹ್ಞೂ ಯಾರು ಏನು ಮಾಡ್ತಾರೋ ಯಾರು ಏನು ಹೇಳ್ತಾರೋ ಅಂತ ನಾನು ಹಂಗೆ ಹೇಳಿದ್ದೀನಿ ಸುಮ್ಮನಿರಮ್ಮ. ಅವಳಂತೂ ಯಾರು ಏನು ಹೇಳಿದ್ರು ಕೇಳಲ್ಲ.
ಏ ನೀನು ಹ್ಞೂ ಯಾರೇನು ಹೇಳಿರು ಕೇಳಲ್ಲ ಅಂತ ನೀನು ಹೇಳ್ತೀಯ, ಆಮೇಲೆ ಹೆಚ್ಚು ಕಡಿಮೆ ಆದರೆ ಏನು ಪಡಪ್ಪ? ಹೆಂಗತ್ತ ಮದುವೆ ಆಗ್ಯವಳು, ಹೆಂಗೆ ಮದುವೆ ಆಗೈತೆ ನಿನ್ಗಂತೂ ಹೆಣ್ಣು ಹುಡುಕಿ ಮದುವೆ ಮಾಡೋದು ನನಗೆ ಭಾಳ ಚಿಂತೆ ಆಗಿತ್ತು. ಹೆಂಗ ಸಿಕ್ಕಿರೋದನ್ನ ಇವಾಗ ಹೆಂಗತ್ತ ಸಿಂಪಲ್ ಆಗತ್ತ, ದುಡ್ಡು ಮುಗಿಲಿಲ್ಲ, ಹೆಂಗ ಮದುವೆ ಆಯ್ತತ್ತ. ಇರ ಬ ಇವಳನ್ನ ಇನ್ನು ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹ್ಞೂ ಹೆಂಗ ನಿನಗೆ ಬೇಕಲ್ಲ, ಒಂದು ಹೆಂಡ್ತಿ ಎಂಬಾಳು ಇರಬೇಕಲ್ಲ. ಹ್ಞೂ ಮನೆಯ ಮೇಲೆ ಸಂಸಾರನ ಮೇಲೆ ಎಲ್ಲ ನಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕಾಗಿನ ಹ್ಞೂ ಗೊತ್ತಾಗಬಾರ್ದು. ಹ್ಞೂ ಗೊತ್ತಾಗ್ದಂಗೆ ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಅಲ್ಲ ಗೊತ್ತಾಗೆ ಗೊತ್ತಾಗುತ್ತೆ, ಇವಾಗ ಸದ್ಯಕ್ಕೆ ಗೊತ್ತಾಗೋದು ಬೇಡ, ಒಂದು ಎರಡು ದಿನ. ಹ್ಞೂ ಅಂತವನ ಎರಡು ಹುಡುಗರು ಆಗೋವರೆಗೂ.
ವರ್ಷಕ್ಕೆ ಎರಡು ಆಗ್ತವೆ ಬಿಡಮ್ಮ, ನೀನು ತಲೆ ಕೆಡಿಸ್ಕೊಬೇಡ. ವರ್ಷಕ್ಕೆ ಎರಡು ಆಗ್ತವೆ. ಹ್ಞೂ ಹ್ಞೂ ವರ್ಷ ವರ್ಷಕ್ಕೆ ಒಂದೊಂದು ಆಗ್ಬಿಡ್ತವೆ, ಏನು ತಲೆನೇ ಕೆಡಿಸ್ಕೊಬೇಡ. ಹ್ಞೂ ಇಬ್ಬರು ಮಕ್ಳು ಆಗ್ಬಿಡ್ತಾರೆ.
ಹ್ಞೂ ಅಂಥವೇ ಎರಡು. ಹ್ಞೂ ಒಂದು ಕಣ್ಣು ಕಣ್ಣಲ್ಲ ಅಂತಾರೆ, ಹಂಗೆ ಅಂಥವೇ ಎರಡು ಆದ್ರೆ ಸಾಕು. ನಡಿ ನೋಡೋಣ ಅದೆಲ್ಲ.
ದೀಪು, ಯಾಕೆ ಏನಾಯಿತು?
ವಾಮಿಟ್ಟು ವಾಮಿಟ್ ಆಗುತ್ತೆ. ಆ ಕಡೆ ಮಾಡ್ಕೊಂಡು ನಾನು ಊಟ ಮಾಡಿದ್ನಲ್ಲ, ಅದೆಲ್ಲ ವಾಮಿಟ್ ಆಯ್ತು. ಆ ಕಡೆ ಹೋಗಿ ಮಾಡ್ಕೊಂಡೆ, ಇಲ್ಲಿ ಕೂತ್ಕೊಂಡೆ, ಇನ್ನೂ ಒಬ್ಳಿಕೆ ಬಂದಂಗೆ ಆಯಿತು, ಅದಕ್ಕೆ ಕೂತ್ಕೊಂಡೆ. ದೀಪು ವಾಮಿಟ್ ಮಾಡ್ಕೊಂಡ. ದೀಪು ಏನು ಹೇಳ್ತೀಯಮ್ಮ? ನೀ ಏನು ವಾಮಿಟ್ ಮಾಡ್ಕೊಂಡ? ಮತ್ತೆ ವಾಮಿಟ್ ಮಾಡ್ಕೊಂಡೆ. ಹ್ಞೂ ಈ ವಿಷಯ ಹೆಂಗೆ ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ ನಿಮ್ಮ ಹತ್ರ. ಹ್ಞೂ ಈ ಪ್ರದೀಪ ಮಾಡಿರೋ ಬದುಕಿಂದ ಇವಾಗ ನಾನು ಪ್ರೆಗ್ನೆಂಟ್ ಆಗ್ಬಿಟ್ಟಿನಿ. ಮದುವೆ ಆಗೊಂದು ವಾರಕ್ಕೆ ಪ್ರೆಗ್ನೆಂಟ್ ಅಂತಂದರೆ ಯಾರು ನಂಬ್ತಾರೆ ಹೇಳಂತೆ. ಈ ಪ್ರದಿ ಅವ್ರು ಹೇಳಿದ್ರೆ ಕೇಳಲಿಲ್ಲ. ನಮಗೇನೋ ಭಾಳ ಖುಷಿ. ಹ್ಞೂ ಏನಾಗಲ್ಲ ಬಿಡು, ಹ್ಞೂ ಏನಾಗಲ್ಲ ಬಿಡಮ್ಮ. ಏಯ್ ಪ್ರದಿ, ನಿನ್ನ ತಂದೆ ಆಗ್ತಾ ಇದೆಯಾ ಕಣೋ.
ಹೌದು ಏನಮ್ಮ, ಈ ನನಗೆ ನಂಬೋಕ್ಕಾಗ್ತಾಯಿಲ್ಲ. ಹೌದಾ ದೀಪು, ನನ್ನ ಡ್ಯಾಡಿ ಆಗ್ತಾ ಇದ್ದೀನಾ, ನಿನ್ನ ಮಮ್ಮಿ ಆಗ್ತಾ ಇದೆಯಾ? ಓ, ನನ್ನ ಡ್ಯಾಡಿ ಆಗ್ತಾ ಇದ್ದೀನಿ ಅಪ್ಪ, ನನ್ನ ಡ್ಯಾಡಿ ಆಗ್ತಾ ಇದ್ದೀನಿ ಅಮ್ಮ, ನನ್ನ ಡ್ಯಾಡಿ ಆಗ್ತಾ ಇದ್ದೀನಿ.
ನನಗೊಂಥರ ಬೇಜಾರು. ಹ್ಞೂ ನಿಮ್ಮ ಮದುವೆ ಒಂದು ವಾರ ಆಗಿಲ್ಲ, ಅಲ್ಲೇ ಎರಡು ತಿಂಗಳು ಪ್ರೆಗ್ನೆಂಟ್ ಅಂತ ಹೇಳಿದ್ರೆ, ಅಲ್ಲೇ ಒಂದು ತಿಂಗಳು ತುಂಬೈತೆ ಅಂತ ಹೇಳಿದ್ರೆ ಯಾರು ನಂಬ್ತಾರೆ ಹೇಳು? ತಿಂಗಳ ಮೇಲೆ ಒಂದು ವಾರ ಆಯಿತು, ಒಂದು ವಾರ ಹದಿನೈದು ದಿವಸ ಆಯಿತು. ಹ್ಞೂ ಇವಾಗ ಒಂದು ತಿಂಗಳು ಆಯ್ತತ್ತೆ, ಇವಾಗ ಪ್ರೆಗ್ನೆಂಟು. ಇವ್ರಿಗೆ ಹೇಳ್ದೆ ಅವತ್ತು ಕೇಳಲಿಲ್ಲ. ಹ್ಞೂ ಇವಾಗ ನೋಡು, ಯಾರಾದ್ರೂ ಪ್ರೆಗ್ನೆಂಟ್ ಅಂತ ಹೇಳಿದ್ರೆ ಹೆಂಗೆ ಆಡ್ಕೊಂತಾರೆ ಗೊತ್ತಾ ಜನ? ಅಯ್ಯೋ ಮದುವೆ ಆಗಿನ್ನೂ ಎರಡು ತಿಂಗಳಾಗಿಲ್ಲ, ಅಲ್ಲೇ ಎರಡು ತಿಂಗಳು ಪ್ರೆಗ್ನೆಂಟಾ ಅಂತ ಆಡ್ಕೊಂತಾರೆ. ಎಲ್ಲ ಇಲ್ಲ ಅಕ್ಕಪಕ್ಕದಾಗೆ ಎಲ್ಲ ನಮ್ಮೂರಲ್ಲೂ ಎಲ್ಲ ಆಡ್ಕೊಂಡ್ರು ಆಡ್ಕೊಂಬ್ಲ, ನೀನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಹ್ಞೂ ಈಗ ಮೂರು ತಿಂಗಳಾಗೈತೆ ಅಂದರೆ ಇನ್ನು ಈ ತಿಂಗಳೇನು ಯಾರ ತಗೋ ಹೇಳೋಕೋಬೇಡ, ಏನು ಒಂದೇ ತಿಂಗಳಿಗೇನು ಹೊಟ್ಟೆ ಬರಲ್ಲ. ಹಾಂ, ಒಂದೇ ತಿಂಗಳಿಗೆ ಯಾರಿಗೂ ಹೊಟ್ಟೆ ಕಾಣಿಸಲ್ಲ. ಈಗ ಎರಡು ತಿಂಗಳಾಗಿದ್ದಾಗ ಹ್ಞೂ ಇನ್ನೇನ ಒಂದೇ ತಿಂಗಳು ಅಂತ ಹ್ಞೂ ಮುಂದಿನ ತಿಂಗಳು ಏಳು ಮಂತ್ ಸುಮ್ಮನಿರು. ಹ್ಞೂ ಹಂಗಾದ್ರೆ ತಿಂಗಳಿಗೆ ಆಗೈತೆ ಅಂತೇಳಿ ಅನ್ಕೊಂತಾರೆ. ಹ್ಞೂ ಇಲ್ಲಿ ನೋಡಿಲಿ, ಯಾರಿಗೂ ಹೇಳಕ್ಕೆ ಹೋಗ್ಬೇಡ ನೀನು. ಹ್ಞೂ ಸುಮ್ಮನೆ ಇದ್ಬಿಡು, ಯಾರನ್ನ ಕೇಳಿದ್ ನಾನೆಲ್ಲ ಹೇಳ್ತೀನಿ. ಹ್ಞೂ ಯಾರಿಗೂ ಹೇಳ್ಬೇಡ, ನಮಗೂ ಅಷ್ಟೇ ಗೊತ್ತಿರಲಿ ಹೇಳು. ಹ್ಞೂ ಮೂರು ತಿಂಗಳಾದಾಗ ಎರಡು ತಿಂಗಳು ಅಂತೇಳು, ನಾ ಐದು ತಿಂಗಳಾದಾಗ ನಾಲ್ಕು ತಿಂಗಳು ಅಂತೇಳು, ನನ್ನ ತಿಂಗಳು ಕಮ್ಮಿ ಹೇಳು ಅಷ್ಟೇನೆ. ಹ್ಞೂ ಏನು ಅವ್ರಿಗೆ ಏನು ಗೊತ್ತಾಗುತ್ತೆ? ಏನೇನು ಅವ್ರೇನು ಆಸ್ಪತ್ರೆ ಡಾಕ್ಟ್ರುಗಳು ಎಲ್ಲ ಟೆಸ್ಟ್ ಮಾಡ್ತಾರಂಬಕ್ಕಿ, ಯಾರಿಗೇನು ಗೊತ್ತಾಗಲ್ಲ. ಅದಕ್ಕೆ ಯಾಕೆ ಒಂದೇ ತಿಂಗಳಿಗೆ ಏನು ಹೊಟ್ಟೆ ದಪ್ಪ ಆಗಿಬಿಡುತ್ತೆ? ಏನಿಲ್ಲ. ಹ್ಞೂ ಸುಮ್ಮನೆ ಇರು, ಯಾಕೆ ಟೆನ್ಷನ್ ತಮ್ಮತೆ ಆಗಿದ್ದೆ ಒಳ್ಳೇದಾಯ್ತು. ನನಗೇನೋ ಭಾಳ ಖುಷಿ ಆಯಿತು. ಹ್ಞೂ ನೀನು ವಾಂತಿ ಮಾಡಿರೋದು ನೋಡಿ ನನಗೆ ಭಾಳ ಸಂತೋಷ ಆಯಿತು ಬಿಡು. ಅದಕ್ಕೆ ಯಾಕೆ ಹ್ಞೂ ಸುಸ್ತಾಗುತ್ತಾ, ವಾಮಿಟ್ ಆಗುತ್ತಲ್ಲ, ಅದಕ್ಕೆ ಏನಾದರೂ ಜ್ಯೂಸ್ ಗೀಸ್ ಮಾಡ್ಕೊಡ್ತೀನಿ. ಹ್ಞೂ ಏ ಹೋಗೋ, ಹಣ್ಣು ಅದು ಇದು ತಗೊಂಬ ನನ್ನ ಸೊಸೆಗೆ. ಹ್ಞೂ ಜ್ಯೂಸ್ ಗೀಸ್ ಎಲ್ಲ ಮಾಡ್ಕೊಡ್ತೀನಿ ಪಾಪ. ಹಿಂಗನು ನಮಗೆ ಬಂದಿದ ತಕ್ಷಣ ಗುಡ್ ನ್ಯೂಸ್ ಕೊಟ್ಬಿಟ್ಟಿದ್ದಾಳೆ. ಹ್ಞೂ ನನ್ನ ಸೊಸೆ ಬಂದಿರ ಅಂತ ಕಾಲ್ಗುಣ ಚೆನ್ನಾಗೈತೆ, ನಮ್ಮ ಸೊಸೆ ಅದೃಷ್ಟವಂತೆ. ಎಂಬ ಎಂಬತ್ತಾ ಇದ್ದಾಳೆ ಹೇಮಂತ, ಯಾತಿ ಹೇಳಕ್ಕೆ ಹೋಗ್ಬೇಡ ಸುಮ್ಕಿರು. ಹ್ಞೂ ಏ ಯಾಕೆ ಚೆನ್ನಾಗಿಲ್ಲ, ಗ್ಯಾಸ್ಟ್ರಿಕ್ ಆದಂಗೆ ಆಗಿತ್ತು ಅಂತ ಉಂತೀನಿ ಹೇಳ್ತೀನಿ. ಹ್ಞೂ ಹೇಮಂತ ಯಾತಿ ಹೇಳಕ್ ಬೇಡ, ಮೂರೆಲ್ಲ ಸರ್ಕೆ ಬರ್ತಾಳೆ. ಹ್ಞೂ ಭಾಗ್ಯಮ್ಮ ಎಲ್ಲರ ತಗು ಚೆನ್ನಾಗಿದ್ದಾಳೆ, ಇಂಥ ತಾತ ಚೆನ್ನಾಗಿಲ್ಲ ಅಮ್ಮಂಗಿಲ್ಲ. ಹ್ಞೂ ಜಯಮಂತ ಚೆನ್ನಾಗಿದ್ದಾಳೆ. ಹಾಂ ಎಲ್ಲರ ತಗು ಚೆನ್ನಾಗಿದ್ದಾಳೆ. ನಮ್ಮ ನಮ್ಮಂತಕ್ಕೂ ಬತ್ತಾಳೆ, ಎಲ್ಲಾರ ಮಂತಕ್ಕೂ ಹೋಗ್ತಾಳೆ. ಹ್ಞೂ ಇವಾಗ ಹೆಂಗ ಮಗ ಒಳ್ಳೆನು ದುಡ್ದು ಕೊಡ್ತಾನೆ ಉಂಡ್ಕೊಂಡು ಚೆನ್ನಾಗಿದ್ದಾಳೆ ಭಾಗ್ಯಮ್. ಹ್ಞೂ ಯಾವುದು ಇದಿಲ್ಲ. ಹ್ಞೂ ಗಂಡನೂ ಚೆನ್ನಾಗಿ ನೋಡ್ಕೊಂತಾನೆ, ಏನು ತೊಂದ್ರೆ ಇಲ್ಲ ಭಾಗ್ಯಮ್ಗೆ ಅನ್ವಾಗಿದ್ದಾಳೆ. ಹ್ಞೂ ಗಂಡ ಇಲ್ಲ ನೋಡು ಎಲ್ಲ ದುಡ್ದು ಹಾಕ್ತಾರೆ. ಮಕ್ಕಳು ಹೆಣ್ಮಕ್ಳು ಒಳ್ಳೆಯವರು, ಎಲ್ಲ ಚೆನ್ನಾಗಿದ್ದಾರೆ. ಭಾಗ್ಯಮ್ಗೆ ಯಾವುದು ಚಿಂತಿಲ್ಲ. ಹ್ಞೂ ಅದಕ್ಕೆ ಎಲ್ಲಾರು ತಗೋ ಚೆನ್ನಾಗಿದ್ದಾಳೆ. ಹ್ಞೂ ನನ್ನ ತಕ್ಕ ರೀತನ್ ತಕ್ಕ ಬರ್ತಾಳೆ. ಹಾಂ ಅಲ್ಲಿ ಆ ಕಡೆ ರಂಜೀರ್ ಮಂತಕ್ಕೆ ಹೋಗ್ತಾಳೆ. ಹಾಂ ಇವ್ರ ಮಂತಕ್ಕೆ ಹೋಗ್ತಾಳೆ, ಸಿಂಧೂರ್ ಮಂತಕ್ಕೆ, ಸಂಗೀತಾರ್ ಮಂತಕ್ಕೆ ಹೋಗ್ತಾಳೆ, ಎಲ್ಲಾರ ಮಂತಕ್ಕೂ ಹೋಗ್ತಾಳೆ. ಹ್ಞೂ ತರ್ತಕ್ಕೆ ಹೋಗಲ್ಲ ಅಮ್ಮಂಗಿಲ್ಲ. ಸರಿ ಆಯ್ತು ಹೇಳಿ. ಚೆನ್ನಾಗಿಲ್ ವಿರೀತ ಸೊಸೆಗೆ ಯಾಕೆ ಒಬ್ಳು ನಮ್ಮಂತ ಯಾರತ್ ನಾನು ಹಿಂಗೆ ವಾಂತಿ ಮಾಡ್ಕೊಂತಾರೆ ಬಂದು ಯಾಕೆ ವಾಂತಿ ಮಾಡ್ಕೊಂಬತ್ತೆ? ಏ ಯಾಕೋ ವಾಂತಿ ಆಗುತ್ತೆ ಕಣಂಟಿ. ಹ್ಞೂ ಯಾಕೋ ಒಂಥರ ಆಗುತ್ತೆ, ಯಾಕೋ ಗ್ಯಾಸ್ಟ್ರಿಕ್ ಆಗುತ್ತೆ, ಓವರ್ ಗ್ಯಾಸ್ಟ್ರಿಕ್ಕು. ಹ್ಞೂ ಹ್ಞೂ ಹಂಗೆ ಮತ್ತೆ ಗ್ಯಾಸ್ಟ್ರಿಕ್ ಆದರೆ ಹಂಗೇನೆ. ಹ್ಞೂ ನನಗೂ ಹಂಗೆ ಗ್ಯಾಸ್ಟ್ರಿಕ್ ಆದಾಗ ಉಳ್ತೆಗೆ ಬರ್ತವೆ, ಅಯ್ಯೋ ತೆಗಿ ತೆಗಿ ಗಡ್ರೋ ಗಡ್ರೋ ಅಂತ ಸಾಕಾಗುತ್ತೆ. ಹ್ಞೂ ನನಗೂ ಹಂಗೆ ವಾಂತಿ ಆದರೂ ಹಂಗೇನೆ. ಹ್ಞೂ ತಲೆನೋವು ಇದ್ರು ಹಂಗೆ ನನಗೆ. ರಾತ್ರಿಯಿಂದ ತಲೆನೋವು ಅಂಬಳು, ಊಟ ಊಟ ಬೇರೆ ಮಾಡಲಿಲ್ಲ, ತಲೆನೋಯ್ತೈತೆ ಅಂತ. ಅದಕ್ಕೆ ಎಲ್ಲ ಗ್ಯಾಸ್ಟ್ರಿಕ್ ಆದಂಗಾಗಿ ವಾಮಿಟ್ ಆಯ್ತು. ವಾಮಿಟ್ ಆಯ್ತಲ್ಲ, ಅದಕ್ಕೆ ಸರಿ ಹೋಗುತ್ತೆ ಬಿಡಮ್ಮ, ತಲೆ ಭಾರ ತಲೆನೋವೆಲ್ಲ ಕಡಿಮೆ ಆಗುತ್ತೆ ಅಂತ ನಾನು. ಹ್ಞೂ ಇನ್ಮೇಲೆ ಏನೇನಿಲ್ಲ. ಹಾಂ ತಲೆ ಭಾರ ತಲೆನೋವೆಲ್ಲ ಕಡಿಮೆ ಆಗುತ್ತೆ. ಹ್ಞೂ ಏನಿಲ್ಲ ಕಣ್ಬಯ್ಯಮ್ಮ, ಹಿಂಗೆ ಹುಷಾರಿಲ್ದಂಗೆ ಆಗುತ್ತಲ್ಲ ಒಂದಿಟ್ಟು ಹೆಚ್ಚು ಕಮ್ಮಿ. ನಾನೆಲ್ಲ ವಾಂತಿ ಮಾಡ್ತವ್ರಿ ತಮ್ಮ ಸೊಸೆ ನಾನು ಗುಡ್ ನ್ಯೂಸ್ ಕೊಡ್ತೇನು ಅಂತ ನಾನು. ಭಾಗ್ಯಕ್ಕಯ್ಯ ನೀನು ಹ್ಞೂ ಅಲ್ಲ ಇನ್ನು ಯೋಸ್ತಿಸ್ ಆಗೈತಿ, <laughs> ಅಲ್ಲ ಇನ್ನು ಯೋಸ್ ದಿನ ಆಗೈತೆ ಹೇಳು. ಹ್ಞೂ ಅಲ್ಲ ಇನ್ನು ಯೋಸ್ ದಿನ ಆಗೈತೆ ಹೇಳೋ ಭಾಗ್ಯಕ್ಕಯ್ಯ ನೀನೇನೆ. ಅಲ್ಲ ನಿನ್ನ ತಿಳಿದಂಗೆ ನೀನು ಹೇಳು, ಎಷ್ಟು ದಿವಸ ಆಗೈತೆ? ಇನ್ನು ನಾ ಬಂದು ಇನ್ನೂ ಒಂದು ವಾರ ಆಗಿಲ್ಲ, ಅಲೇನೆ ಗುಡ್ ನ್ಯೂಸ್ ಕೊಡೋಕ್ಕಾಗುತ್ತೆ. ನಿಂದೆ ಒಂದು ಕತೆ ಕೊಡ್ತಾಳೆ ಅವಳು ಕೊಡೋ ಟೈಮ್ನಾಗ. ಹ್ಞೂ ಇನ್ನೊಂದು ತಿಂಗಳು ಎರಡು ತಿಂಗಳು ಬೇಕು. ಹ್ಞೂ ತಿಂಗಳಾದ್ಮೇಲೆ ಗುಡ್ ನ್ಯೂಸ್ ಅವಳು ಕೊಡ್ತಾಳೆ, ಆಗ್ತಾಳೆ. ಹ್ಞೂ ಮದುವೆ ಆಗೈತೆ ಅಂದಮೇಲೆ ಮಕ್ಕಳ ಸಹಜ. ಅಯ್ಯೋ ಇನ್ನು ಗಂಟೆ ಆಗ್ಲೇ ಚೆನ್ನಾಗಿಲ್ಲ ನೀವು ಒಬ್ಬನೇ ಮಗ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಆಗ್ಲೇ ಇನ್ನು ಗಂಟೆ ನೀನು. ಹ್ಞೂ ಬರ್ತೀನಮ್ಮ, ನಾನು ಇಲ್ಲೆಲ್ಲ ಹೋಗ್ಬೇಕಾಗಿತ್ತು. ಹ್ಞೂ ಸರಿ ಆಯ್ತು ಹೇಳು. ಬೇರೆ ಬತ್ತೈತೆ. ಹ್ಞೂ ಬಾರಪ್ಪ ಬಾ.
ಯಾಕಮ್ಮ ಎಲ್ಲ ಹಿಂಗೆ ನಿಂತ್ಕೊಂಡಿದ್ರು ರೀತಾ?
ನಿನ್ನ ಸೊಸೆ ಬಂದಿದ ತಕ್ಷಣ ಗುಡ್ ನ್ಯೂಸ್ ಕೊಟ್ಟವಳೆ. ಹ್ಞೂ ಸೊಸೆ ಕಾಲಿಕ್ಕಿರೋಂಥ ಗುಣ ಚೆನ್ನಾಗೈತೆ. ಹ್ಞೂ ಒಬ್ಬೊಬ್ರಿಗೆ ಮಕ್ಕಳಾಗಲಿಲ್ಲ, ಇವಳು ಮದುವೆ ಮಾಡ್ಕೊಂಬಂದ್ವಿ, ನಮ್ಮ ಮನೆಗೆ ಮಂತಾನ ಆಗಲಿಲ್ಲ, ನಮ್ಮ ಮನೆ ಮಂತಾನ ಬೆಳೀಲಿಲ್ಲ ಅಂತೇಳಿ ಎಲ್ಲ ಕೊರಗ್ತಾರೆ. ಹ್ಞೂ ನನ್ನ ಸೊಸೆ ಬಂದು ಒಂದು ವಾರಕ್ಕೆ ಗುಡ್ ನ್ಯೂಸ್ ಕೊಟ್ಟವಳೆ. ಹ್ಞೂ ನೋಡಲ್ಲ ನನ್ನ ಸೊಸೆ ಇವಾಗ ಪ್ರೆಗ್ನೆಂಟು. ಹ್ಞೂ ಹೆಂಗೋ ಎಂಥದ ನಮ್ಮ ಮನೆಗೆ ಒಂದು ನಮ್ಮ ಮನೆ ವಂಶೋದ್ಧಾರಕನ ಯಾವುದೋ ಒಂದು ಮಗಳು ಏನೋ ಯಾವುದೋ ಒಂದು ಬತ್ತಾ ಆಯ್ತಲ್ಲ. ಹ್ಞೂ ನಮ್ಮ ಮನೆ ಕು ನಮ್ಮ ಮನೆಯದು ಒಂದು ಮಗು ಬತ್ತಾ ಆಯ್ತಲ್ಲ, ಅದಕ್ಕೆ ನನಗೆ ಖುಷಿ ಕಣಪ್ಪ. ಹ್ಞೂ
ಹೌದೇನು, ನನಗೇನೋ ಭಾಳ ಖುಷಿ ಆಯಿತು. ಆಗಲಿ ಬಿಡತ್ಲಾಗೆ. ಹ್ಞೂ ಆಗಲಿ ಬಿಡು ಬಿಡು ಆಗಲಿ. ಯಾರ ಹತ್ರನೂ ಹೇಳಕ್ಕೆ ಹೋಗ್ಬೇಡಪ್ಪ, ಸುಮ್ಮನೆ ಸ್ವಲ್ಪ ದಿನ ಆಡ್ಕೊಂತಾರೆ ಜನ. ಇನ್ನು ಮದುವೆ ಒಂದು ವಾರ ಆಗಿಲ್ಲ, ಅಲ್ಲೇ ಪ್ರೆಗ್ನೆಂಟ್ ಅಂತೇಳಿ ಆಡ್ಕೊಂತಾರೆ. ಸುಮ್ಮನೆ ಯಾಕೆ ಯಾರ ತಗ ಏನೂ ಹೇಳಕ್ಕೆ ಹೋಗ್ಬೇಡ. ಏನು ನಾನೇ ಅದು ಕೇಳಕ್ಕೆ ಹೋಗಂತ ತೆಗಿಯತ್ತ. ಹ್ಞೂ ನಾವೇ ಆತ ಯಾರ ತಗ ಹೇಳಕ್ಕೆ ಹೋಗಲ್ಲಪ್ಪ, ನಾವು ಯಾಕೆ ಹೇಳಕ್ಕೆ ಹೋಗೋಣ, ಆಗಲಿ ಬಿಡತ್ತ. ಹ್ಞೂ ಅತ್ಗೆ ಇನ್ನೇನು ಮಾಡೋಕ್ಕಾಗುತ್ತೆ.
ಏನು ಮದುವೆಗಿನ ಮುಂಚೆಗಿಂದ ನಾನು ಹೋಗೋಣಲ್ಲ ಸೇನಾಕಿದ್ನಲ್ಲ, ಅದಕ್ಕೆ ಮುಂದಾಗಲೇ ಆಗ್ಯಾವತ್ತು. ಹ್ಞೂ ನಾನು ಹೇಳ್ತಿದ್ದೆ. ಹ್ಞೂ ಬಿಡಪ್ಪ ತಾದ್ರೂ ಅಲ್ಲಿ ಪಾಪ ಅಂತ ಹೇಳಿ ಹೇಳ್ತಿದ್ದೆ. ಹ್ಞೂ ಅದಕ್ಕೇನೆ ಆಗೈತತ್ತ ಬಿಡು. ಹ್ಞೂ ಏನು ಹ್ಞೂ ಇಲ್ದಾರಿಲ್ಲಪ್ಪ ಅಂತಾರೆ ಹೇಳ್ದೇವ್ರಿಗೆ ಹರಕೆ ಹೊಡ್ತಾರೆ. ಮಕ್ಳಿಲ್ದಾರ್ಗೆ ಗೊತ್ತು ಮಕ್ಳು ಕಷ್ಟ, ಮಕ್ಕಳು ಬೆಲೆ ಏನು ಅಂತ. ಹ್ಞೂ ಇದ್ದಾರ್ಗೆ ಗೊತ್ತಾಗಲ್ಲ. ಹ್ಞೂ ಅಯ್ಯೋ ನಮ್ಮೂರಾಗೆಲ್ಲ ನಾವೇ ಮಕ್ಳು ಇಲ್ದಾರ್ನೆಲ್ಲ ನೋಡಿದ್ರೆ ಅಯ್ಯೋ ಅಯ್ಯೋ ಮಕ್ಳಿಲ್ಲ ಅಮ್ಮಂಗಾಗುತ್ತೆ, ಅಯ್ಯೋ ವರ್ಷ ಮಕ್ಳಾಗ್ದಿಲ್ದಾರ್ಗು ಅಂತಾರನ್ನೆಲ್ಲ ನೋಡಿರಿ ಬೆಳೆ ಹಂಗ ದೇವ್ರು ಕೊಟ್ಟಾನೆ ಅಂತ ಸಂತೋಷ ಪಡ್ಬೇಕು. ಹ್ಞೂ ವಂಶನೇ ಬೆಳೆಯಲ್ಲ ಒಬ್ಬೊಬ್ರಿಗೆ. ಹ್ಞೂ ನೋಡು ಆಗೋದೇ ಇಲ್ಲ. ಹ್ಞೂ ಹ್ಞೂ ಮಕ್ಳಾಗ್ದಿಲ್ದವಳನ್ನ ತಕೊಂಬಂದ್ವಿ, ಮಕ್ಳಾಗ್ಲಿಲ್ಲ ಇವಳಿಗೆ, ಇವಳನ್ನ ಕಟ್ಕೊಂಬಂದ್ವಿ, ಮಕ್ಳಾಗ್ಲಿಲ್ಲ, ಇನ್ಯಾಕೆ ಕಾಲ್ಗುಣನೋ ಏನೋ ಇವಳು ಅಂತಾರೆ. ಹ್ಞೂ ನಮ್ಮ ದೀಪದು ಕಾಲ್ಗುಣ ಚೆನ್ನಾಗೈತೆ, ಬಂದ ಎಡ್ಕೆನೆ ಗುಡ್ ನ್ಯೂಸ್ ಕೊಟ್ಬಿಟ್ಲು. ಎಲ್ಲರಿಗೂ ಭಾಳ ಖುಷಿ ಆಗ್ಬಿಡ್ತು ನಿಜವಾಗ್ಲು. ಹ್ಞೂ ನಡಿ ಒಳಗೆ ಹೋಗೋಣ, ಏನಾನ ಮಾಡ್ಕೊಡ್ತೀನಿ ನಡಿಯಮ್ಮ. ಎದ್ದು ನಡಿಯಪ್ಪ ಒಳಕ್ಕೆ ಚಿನಿ ಬಂಗ್ರ ದೀಪ ಎದ್ದೇಳಮ್ಮ, ಒಳಕ್ಕೆ ನಡಿ, ಏನಾದ್ರು ಜ್ಯೂಸ್ ಗೀಸ್ ಏನಾದರೂ ಮಾಡ್ಕೊಡ್ತೀನಿ, ಇಷ್ಟು ಕುಡಿ ಮತ್ತೆ ನಡಿ, ವಾಂತಿ ಆತ್ ಕಣಪ್ಪ ಅದಕ್ಕೆ.
ಏನಾದರೂ ಒಂದಿಷ್ಟು ಜ್ಯೂಸ್ ಏನಾದರೂ ಮಾಡ್ಕೊಡೋಕೆ ಹೋಗು.
ಗುಡ್ ನ್ಯೂಸ್ ಕೊಟ್ಟಿದ್ದು ಒಳ್ಳೇದೇ ಆಯಿತು. ಹ್ಞೂ ಎಲ್ಲ ವಿಷಯ ಗೊತ್ತಾಗೋದ್ಕಿಂತ ಮುಂಚೆ ಗುಡ್ ನ್ಯೂಸ್ ಕೊಟ್ಬಿಟ್ಲಲ್ಲ ನಮ್ಮ ದೀಪು. ಹ್ಞೂ ಅದಕ್ಕೇ ನಮಗೆ ಭಾಳ ಖುಷಿನೇ. ಹೆಂಗೋ ಬಿಡು, ಹ್ಞೂ ನಮಗೇನೋ ಆಗೈತೆ ಅಂತ ಅನ್ನೋದು ಭಾಳ ಖುಷಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.